ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಸುಮನುಜನಿಗೆ ಶಾಂತಿ ಎಂದು ಸಾರಲೆಂದೇ ಸಂತ ಅಂತೋಣಿಯವರ ಪುಣ್ಯಕ್ಷೇತ್ರ ಬೆಟ್ಟದ ಹಲಸೂರ್ ಈ ಧರ್ಮ ಕೇಂದ್ರದಲ್ಲಿ ಇಪ್ಪತ್ತೈದನೆಯ ದಿನಾಂಕ ಕ್ರಿಸ್ತ ಜಯಂತಿಯ ಶುಭ ದಿನದಂದು ಸಂಜೆ ಏಳು ಗಂಟೆಗೆ ಕ್ರೈಸ್ತರಾದ ನಾವು ನಾವೆಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಊರಿನ ದನಗಳನ್ನು, ಕುರಿಗಳನ್ನು, ಕತ್ತೆಗಳನ್ನು ನಮ್ಮ ಜೊತೆಯಲ್ಲಿ ಕರೆದುಕೊಂಡು ಊರೂರು ಸುತ್ತಾಡಿ ಮನೆ ಮನೆಗಳನ್ನು ಸಂಧಿಸಿ ನಮ್ಮ ಕ್ರೈಸ್ತೇತ ಸಹೋದರ ಸಹೋದರಿಯರಿಗೆ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ ಅವರೆಲ್ಲರಿಗೂ ಸಿಹಿಯನ್ನು ಹಂಚಿದೆವು. ಈ ನಮ್ಮ ಸಡಗರ ಸಂಭ್ರಮದ ಆಚರಣೆಯ ಈ ಮೆರವಣಿಗೆಯನ್ನು ನೀವು ಸಹ ನೋಡಿ ಆನಂದಿಸಿರಿ.
ಕ್ರಿಸ್ತನ ಜನನದ ಮುನ್ಸೂಚನೆಯಾಗಿ ಆಕಾಶದಲ್ಲಿ ನಕ್ಷತ್ರವೊಂದು ಕಾಣಿಸಿತು. ಇಲ್ಲಿನ ಜನರಿಗಲ್ಲ, ದೂರ ದೇಶದ ಜ್ಞಾನಿಗಳಿಗೆ. ಜ್ಞಾನಿಗಳು ಚುಕ್ಕಿಯ ನೋಡಿದರು, ನಕ್ಷತ್ರದ ಬೆನ್ನಲ್ಲೇ ನಡೆದರು.
ಅದು ಇದಾಕ್ಬಿಡು, ಇದಾಕ್ಬಿಡು.
ನೀನ್ ಆ ಕಡೆ, ನಾನು ಈಗ ನಾನು ಈ ಕಡೆ ನಿಂತ್ಕೊಂಡು ಆ ಕಡೆ. ಯಾಕೆ? ಯಾವ ಬೀದಿ?
ಏ, ನಮ್ ಬೀದಿ ಬಿಟ್ಬಿಟ್ಟು ಆಮೇಲೆ ಕೊಡ್ಬೇಕು.
ಹಾ, ನಮ್ ಬೀದಿ ಬಿಟ್ಟು ಬೇರೆ ಗೊತ್ತು.
ಹ್ಮ್
ಜೊತೆಲೆ ಕೊಡ್, ನೀನ್ ಸಿಕ್ತವ್ರ್ ಕೊಡು.
ಅಖಿಲಸು.
ಹಾ ಹಾ.
ಹಂಗೆ ರೆಕಾರ್ಡ್ ಮಾಡ, ಹಾಗೆ ಮಾಡ, ನನ್ನ ಸೆನ್ಸ್ ಮಾಡ.
ಏಯ್, ಹಾ, ನೀನ್ ಸಿಕ್ತವ್ರ್ ಕೊಡು.
ಏ,
ಮಾಡ ಮಾಡ.
ಮಾಡ್ತಾ ಹಂಗೆ ಮಾಡು, ಹಂಗೆ ಮಾಡು, ಹಂಗೆ ಮಾಡು, ಹಂಗೆ ಫಾದರ್ ಫಾದರ್ ಮಾಡು.
ಒಂದೊಂದೇ ಒಬ್ಬರಿಗೆ ಸರಿನಾ?
ಏ ಕರಿಯ ಬಾಯಿ.
ದೂತರ ಸಂದೇಶ ಕೇಳಿ ಕುರುಬರ ಮಂದೆಯು ಓಡಿ ಕುಣಿದಾಡಿತು, ನಲಿದಾಡಿತು ದೀನ ಗೋದಲ ನೆಲದಲ್ಲಿ. ಕುಣಿದಾಡಿತು, ನಲಿದಾಡಿತು ದೀನ ಗೋದಲ ನೆಲದಲ್ಲಿ.